ಇವತ್ತು ಮಹತ್ವದ ಜೆಡಿಎಸ್ ಕೋರ್ ಕಮಿಟಿ ಸಭೆ ನಡೆಯುತ್ತೆ. ರೇವಣ್ಣ ಅರೆಸ್ಟ್ ನಂತರ ನಡೀತಾ ಇರುವಂತಹ ಕೋರ್ ಕಮಿಟಿ ಮೀಟಿಂಗ್ ಇದು. ಕಿಡ್ನಾಪ್ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ರೇವಣ್ಣ ಅವರು, ಎಚ್ ಡಿ ರೇವಣ್ಣ ಅವರು ಸಸ್ಪೆಂಡ್ ಆಗ್ತಾರಾ ಅನ್ನೋ ಸಭೆ ಬಳಿಕ ಗೊತ್ತಾಗುತ್ತೆ. ಕೋರ್ ಕಮಿಟಿ ಸಭೆ ಬಳಿಕ ಗೊತ್ತಾಗುತ್ತೆ ಇವತ್ತು ಎಚ್ ಡಿ ರೇವಣ್ಣ ಅವರು ಸಸ್ಪೆಂಡ್ ಆಗ್ತಾರಾ ಅಂತ. ಜೆಡಿಎಸ್ನಿಂದ ರೇವಣ್ಣ ಅವರನ್ನ ಸಸ್ಪೆಂಡ್ ಮಾಡುವಂತಹ ತೀರ್ಮಾನ ಕೂಡ ಇವತ್ತಾಗುತ್ತಾ ಅಂತ ಕಾದು ನೋಡ್ಬೇಕಾಗಿದೆ. ಕೋರ್ ಕಮಿಟಿ ಅಧ್ಯಕ್ಷ ಜಿ ಟಿ ದೇವೇಗೌಡ, ಕುಮಾರಸ್ವಾಮಿ ಮತ್ತು ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಸಂಸದ ಪ್ರಜ್ವಲ್ ರೇವಣ್ಣ ಉಚ್ಚಾಟನೆ ಬಗ್ಗೆಯೂ ಕೂಡ ಚರ್ಚೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಸದ್ಯ ಪಕ್ಷದಿಂದ ಅಮಾನತು ಮಾಡಿರುವಂತಹ ಮಾಜಿ ಪ್ರಧಾನಿ ದೇವೇಗೌಡರು ಪೆನ್ ಡ್ರೈವ್ ಲೀಕ್ ಮಾಡಿದವರ ವಿರುದ್ಧ ಕೂಡ ಹೇಗೆ ಹೋರಾಟ ಮಾಡಬೇಕು ಅಂತ ಚರ್ಚಿಸ್ತಾರೆ ಸಭೆಯಲ್ಲಿ. ಹೋರಾಟದ ಸ್ವರೂಪದ ಬಗ್ಗೆ ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ವಿಚಾರಣದಿಂದ ಮೈತ್ರಿಗೂ ಕೂಡ ಈಗಾಗಲೇ ಮುಜುಗರ ಆಗಿದೆ. ಮೈತ್ರಿ ಬಗ್ಗೆ ಮರುಪರಿಶೀಲನೆ ಎನ್ನುತ್ತಾ ಇದ್ದಾರೆ ಬಿಜೆಪಿ ಮುಖಂಡರು. ಮೈತ್ರಿ ಬಗ್ಗೆಯೂ ಕೋರ್ ಕಮಿಟಿ ಸದಸ್ಯರ ಅಭಿಪ್ರಾಯವನ್ನ ಇವತ್ತು ಸಂಗ್ರಹ ಮಾಡ್ತಾರೆ. ಒಂದು ವೇಳೆ ಇವತ್ತು ಸಸ್ಪೆಂಡ್ ಆಗ್ತಾರಾ ಎಚ್ ಡಿ ರೇವಣ್ಣ ಅವರು ಅನ್ನೋದು ಕಾದು ನೋಡ್ಬೇಕಾಗತ್ತೆ.